ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ದಯಮಾಡಿ ಎಲ್ಲ ವಕೀಲ ಬಂಧುಗಳು ಕಾರ್ಯಕ್ರಮ ಕೋರ್ಕೋತಾ, ನಂಜನಗೂಡಿನ ಕ್ಷೇತ್ರಾಧಿಪತಿಯಾದ ಗೌರವಾನ್ವಿತ ನ್ಯಾಯಾಧೀಶರ ಸಮ್ಮುಖದಲ್ಲಿ ನಂಜನಗೂಡು ವಕೀಲ ಸಂಘದ ಸಂಯುಕ್ತಾಶ್ರಯದಲ್ಲಿ ಈ ದಿನ basavajayanthi ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹನ್ನೆರಡನೇ ಶತಮಾನದ ಕ್ರಾಂತಿಕಾರ ಚಳವಳಿಯನ್ನ ಹುಟ್ಟುಹಾಕಿದಂಥ, ಕಾಯಕ ಹೋಗಿ ಕಾಯಕವೇ ಕೈಲಾಸ ಅಂತೇಳಿ ಪ್ರೇರಣೆಯನ್ನು ಕೊಟ್ಟಂತ ಜಗಜ್ಯೋತಿ ಬಸವೇಶ್ವರರ ಜಯಂತಿಯನ್ನ ಈ ದಿನ ಹಮ್ಮಿಕೊಂಡಿದ್ದೇವೆ. ಈ ದಿನದ ಕಾರ್ಯಕ್ರಮವನ್ನು ಮೊದಲಿಗೆ ವಚನ ಗಾಯನದ ಮೂಲಕ ಪ್ರಾರಂಭಿಸಬೇಕಂತೇಳಿ ನಮ್ಮ ವಕೀಲ ಸಂಘದ ಸದಸ್ಯರಾದ ಮನುಕುಮಾರ್ ಮತ್ತು ಸ್ನೇಹಿತರಲ್ಲಿ ನಾನು ಕೋರ್ಕೋತೇನೆ. ವಚನ ಗಾಯನವನ್ನ ನೆರವೇರಿಸಿಕೊಟ್ಟಂತ ಸ್ನೇಹಿತರಾದ ಮನುಕುಮಾರ್. ನಾನು ಗೌರವಪೂರ್ವಕವಾಗಿ ಅವರಲ್ಲಿ ಪ್ರಾರ್ಥಿಸ್ತೇನೆ.
ಬಸವಣ್ಣನ ಬಗ್ಗೆ ಮಾತಾಡುವಂಥ ಒಂದು ದೊಡ್ಡ ವ್ಯಕ್ತಿ ನಾನಲ್ಲ. ಆದರೆ ಅವರು ಹನ್ನೆರಡನೇ ಶತಮಾನದಲ್ಲಿ ಎಷ್ಟು ಕ್ರಾಂತಿ ಮಾಡಿದ್ರು ಅಂತ ಹೇಳಿದ್ರೆ, ಅವರ ಕ್ರಾಂತಿಗಳು ಈಗ ಕೂಡ ನಮ್ಮ ಜೀವನಕ್ಕೆ ಪ್ರಸ್ತುತ. ಉದಾಹರಣೆಗೆ ಒಂದು, ನಮಗೆ ಹೆಚ್ಚು ವಚನಗಳ ಬಗ್ಗೆ ಎಲ್ಲ ಗೊತ್ತು, ಆದರೆ ಒಂದೇ ಹೇಳ್ಬಿಡ್ತೇನೆ, ಯಾವುದಂದ್ರೆ ಕಾಯಕವೇ ಕೈಲಾಸ. ಅಂದ್ರೆ ನಾವು ಕೈಲಾಸವನ್ನು ಬೇರೆ ಕಡೆ ನೋಡೋದು ಬೇಡ, ನಮ್ಮ ಕೆಲಸದಲ್ಲೇ ನಾವು ಇದು ಕೈಲಾಸವನ್ನು ತೋಡಿಕೊಳ್ಬೋದು. ಉದಾಹರಣೆಗೆ ನಾವು ನಮ್ಮ ನಮ್ಮ ಕೆಲಸ ಮಾಡಿದ್ರೆ ಅದೇ ನಮಗೆ ಪುಣ್ಯ, ಅದೇ ಕೈಲಾಸ. ನಾವು ಕೈಲಾಸಕ್ಕೆ ಅಂತ ಬೇರೆ ಕಡೆ ತಪಸ್ಸು ಮಾಡೋದು ಅದು ಇದು ಬೇಡ. ಬಸವಣ್ಣವರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದ್ರೆ, ವಿಗ್ರಹ ಪೂಜೆಗಳು ಬೇಡ, ಆಡಂಬರಗಳು ಬೇಡ, ಸರಳತೆಯಿಂದ ಇರಬೇಕು, ಎಲ್ಲವನ್ನೂ ಹೇಳಿದ್ದಾರೆ, ಎಲ್ಲರಿಗೆ ನಮಗೆ ನಿಮಗೆಲ್ಲ ಗೊತ್ತು. ಅವರ ವಚನಗಳು ಎಲ್ಲ ಕಾಲಕ್ಕೂ ಎಲ್ಲ ಸಂದರ್ಭದಲ್ಲಿಯೂ ಕೂಡ ಪ್ರತಿಯೊಂದು ನಮ್ಮ ಜೀವನದ ಘಟನೆಗೆ ಅದೊಂದು ಮಾದರಿಯಾಗಿ ಉಂಟು. ಬಸವಣ್ಣವರ ಒಂದು ಮೂರ್ತಿ ಅಮೆರಿಕದಲ್ಲಿ ಕೂಡ ಒಂದು ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರು ಎಷ್ಟೊಂದು ಕ್ರಾಂತಿ ಮಾಡಿದ್ದಾರೆ ಅಂತ ತಿಳ್ಕೊಳ್ಬೋದು. ಅಂದ್ರೆ ಬಸವಣ್ಣವರು ಏನ್ ಮಾಡಿದ್ದಾರೆ ಅಂದ್ರೆ ಹೆಣ್ಮಕ್ಳ ಬಗ್ಗೆ, ಅವರು ಒಂದು ಟೈಮಲ್ಲಿ ಹೆಣ್ಮಕ್ಳು ಬರೀ ಅಡುಗೆ ಕೋಣೆಗೆ ಮಾತ್ರ ಸೀಮಿತ ಆಗಿದ್ರು. ಸಮಾನತೆ ಮಾಡಿ ಅವರು ಕೂಡ ಒಂದು ಸಮಾಜದ ಮುಖ್ಯವಾಹಿನಿಗೆ ಬರುವಂತಾಗಿ ಆಯಿತು. ಆ ಸಂದರ್ಭದಲ್ಲಿ ತುಂಬಾ ಜನ ಮಹಿಳೆಯರು ಇರ್ಬೋದು, ಬೇರೆ ಬೇರೆ ಪಂಗಡದವರು ಇರ್ಬೋದು, ಅವರೊಂದು ವಚನಗಳಿಗೆ ಮನಸೋತು ಅವರ ಜೊತೆ ಸೇರಿಕೊಂಡು ಒಂದು ಧರ್ಮವನ್ನು ಸ್ಥಾಪನೆ ಮಾಡಿದರು. ಅದನ್ನು ಆ ಒಂದು ಬಸವಣ್ಣನ ತತ್ವವನ್ನು ಯಾರು ಕೂಡ ನನಗೆ ಬೇಡ ಅಂತ ಹೇಳುವಂಥದ್ದಿಲ್ಲ, ಅಷ್ಟು ಪ್ರಸ್ತುತವಾಗಿ ಉಂಟು. ಆ ಕಾರಣ ಬಸವಣ್ಣ ವಚನ ಪ್ರಕಾರ ಅಂತ ನಡ್ಕೊಂಡು ಹೋದ್ರೆ ನಾವು ಜೀವನದಲ್ಲಿ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಯಾರಿಗೂ ಏನನ್ನು ತೊಂದರೆ ಮಾಡದೆ ನಮ್ಮಷ್ಟಕ್ಕೆ ಇರೋದು, ನಮಗೆ ಸಾಧ್ಯವಾದ ಇನ್ನೊಬ್ಬನಿಗೆ ಉಪಕಾರ ಮಾಡೋದು, ಅದೇ ನಮ್ಮ ಜೀವನದ ಒಂದು ಸಾರ ಇರ್ತದೆ. ಅದನ್ನು ನಾವು ಹೇಳಿದಲ್ಲ, ಅವತ್ತು ಹೇಳಿದ್ದಾರೆ. ಬಸವಣ್ಣವರು ಮಾಡಿದ ವಚನಗಳೇ ನಮಗೆ ಸಂವಿಧಾನ ಆಗಿ ಬಂದಿದೆ. ಆ ಕಾರಣ ಬಸವಣ್ಣವರ ವಚನಗಳು ಸಂವಿಧಾನ ಆಗಿ ಬಂದಿದೆ, ಅದನ್ನೇ ನಾವು ಫಾಲೋ ಮಾಡ್ತಿದ್ದೇವೆ. ಈಗಲೇ ನೀವು ತಿಳ್ಕೊಳ್ಬೋದು ಅದು ಎಷ್ಟೊಂದು ಪ್ರಸ್ತುತವಾಗಿ ಉಂಟು ಅಂತ ಹೇಳಿ. ಎಲ್ಲರೂ ಕೂಡ ಅದೇ ಪ್ರಕಾರ ನಡ್ಕೊಳ್ಳೋಣ, ಬರೀ ತೋರಿಕೆಗೆ ಮಾತ್ರ ಈ ರೀತಿಯಿಂದ ಮಾಡೋದು ಬೇಡ. ಅವರ
ಹೇಳಿದಂತೆ ಬಸವಣ್ಣನವರ ಒಂದು ಏನು ನಾವು ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ, ಇಂತಹ ಒಂದು ಜಯಂತಿಗಳನ್ನು ಆಚರಣೆ ಮಾಡುವ ಮೂಲಕ ಅವರ ಏನು ಒಂದು ಆಸೆ ಆಕಾಂಕ್ಷೆಗಳು ಇತ್ತು, ಅವರು ಸಮಾಜವನ್ನು ಯಾವ ಒಂದು ನಿಟ್ಟಿನಲ್ಲಿ ತಗೊಂಡೋಗ್ಬೇಕಂತಕ್ಕಂಥದ್ದು ಅವರಿಗೆ ಒಂದು ಅಭಿಲಾಷೆ ಇತ್ತು. ಆ ರೀತಿಯಾಗಿ ನಾವೆಲ್ಲರೂ ಕೂಡ ನಡ್ಕೊಂಡಾಗ ನಿಜವಾಗ್ಲೂ ಇಂತಹ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಕ್ಕೂ ಕೂಡ ಸಾರ್ಥಕ ಆಗಿರ್ತಕ್ಕಂಥದ್ದು ನನ್ನ ಅಭಿಪ್ರಾಯ. ಈಗ ಬಸವಣ್ಣನವರು ಮುಖ್ಯವಾಗಿ ಕಾನೂನಾಗಿ ಮಾರ್ಪಟ್ಟಿದೆ. ಅಂದರೆ ಹನ್ನೆರಡನೇ ಶತಮಾನದಲ್ಲೂ ಕೂಡ ಎಲ್ಲ ರೀತಿಯ ಸಮಾಜದಲ್ಲಿ ಒಳ್ಳಿತು ಕೆಟ್ಟದ್ದು ಎಲ್ಲ ಇತ್ತು. ಇವತ್ತು ಕೂಡ ಸ್ವಲ್ಪ ಅದು ಹೆಚ್ಚಿನ ಮಟ್ಟದಲ್ಲಾಗಿದೆ. ಹಾಗಾಗಿನೇ ನಿಜವಾಗ್ಲೂ ನಾವು ಈಗ ಏನು ಭಾರತೀಯ ದಂಡ ಸಂಹಿತೆ ಅಂತ ಇದೆ, I P C ಅಂತ ಏನಿದೆ, ನಿಜವಾಗ್ಲೂ ನಾವು ಬಸವಣ್ಣನವರ ವಚನಗಳನ್ನ ಓದಿದಾಗ ಅದರಲ್ಲಿರ್ತಕ್ಕಂತಹ ಒಂದು ಅಂಶಗಳನ್ನೇ ಇವತ್ತು ಕಾನೂನಾಗಿ ಪರಿಕಲ್ಪನೆ ಮಾಡಿದೆ. ಅಂದರೆ ಕೊಲ್ಲಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಬೇಡ, ಕಳ್ತನ ಮಾಡಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಮೋಸ ಮಾಡಬೇಡ. ಅಂದರೆ ಇದನ್ನೆಲ್ಲ ಏನು ಅವರು ಸಮ ಜನಸಾಮಾನ್ಯರಿಗೆ ಅರ್ಥವಾಗೋ ರೀತಿಯಲ್ಲಿ ಅವತ್ತು ವಚನಗಳ ರೂಪದಲ್ಲಿ ಹೇಳಿದರೆ ಅದನ್ನೇ ಇವತ್ತು ಕಾನೂನಾಗಿ ಒಂದು ರಚನೆ ಮಾಡಿದರೆ ಅಂದರೆ ನಿಜವಾಗ್ಲೂ ಅವರ ಒಂದು ಏನು ಧ್ಯೇಯೋದ್ದೇಶಗಳಿತ್ತು ಮತ್ತು ಅವರ ಏನು ಒಂದು ಪರಿಕಲ್ಪನೆ ಇತ್ತು ಅಂತಕ್ಕಂಥದ್ದನ್ನು ನಾವು ನಿಜವಾಗ್ಲೂ ಅರ್ಥ ಮಾಡ್ಕೊಬೇಕು. ಅದೇ ರೀತಿ ಬಸವಣ್ಣನವರ ಎಲ್ಲ ವಚನಗಳಲ್ಲಿ ಮುಖ್ಯ ವಚನ ಏನಂದರೆ ಕಾಯಕವೇ ಕೈಲಾಸ. ಈಗ ನಮ್ಮ ಸಾಹೇಬ್ರು ಹೇಳಿದ ಥರ ನಿಜವಾಗ್ಲೂ ನಾವು ಏನು ನಾವು ಕೆಲಸ ಮಾಡ್ತೀವಿ ಅದನ್ನೇ ನಮ್ಮ ದೈವ, ಅದೇ ನಮ್ಮ ದೇವರು ಅಂತೇಳಿ ತಿಳ್ಕೊಂಡು ನಾವು ಅದನ್ನು ಪರಿಕಲ್ಪನೆ ಅಂದರೆ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಿಜವಾಗ್ಲೂ ನಾವು ಬಸವಣ್ಣಂತಹ ದೊಡ್ಡ ಒಂದು ದೈವ ಸಂಭೂತರಿಗೆ ಅಂತಲೇ ಹೇಳ್ಬೋದು. ಅವರಿಗೆ ಒಂದು ನಾವು ಇದನ್ನು ಕೊಟ್ಟಂಗಾಗುತ್ತೆ. ಅದೇ ರೀತಿ ಈಗ ಮಾನ್ಯ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರು ಹೇಳಿದಂತೆ ಯಾವುದೇ ಒಂದು ಸಮಾಜದಲ್ಲಿ ಒಂದು ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಅಂದರೆ ಆತ ಒಳ್ಳೆಯ ರೀತಿಯಲ್ಲಿ ಬದುಕೋದಕ್ಕೆ ಏನೆಲ್ಲ ಅವಕಾಶ ಇದೆ ಆ ಥರ ಬದುಕೋದಕ್ಕೆ ಅವಕಾಶ ಮಾಡಿಕೊಟ್ರೆ ಆ ದಿನ ಈಗ ನಮ್ಮ ಈ ಬಸವಣ್ಣ ಅವರು ಇರ್ಬೋದು, ಈಗ ಬಸವ, ಬುದ್ಧ, ಅಂಬೇಡ್ಕರ್ ಅಂದರೆ ಆ ಥರ ಎಲ್ಲ ಏನು ಹೇಳ್ತಾರೆ, ಅವರ ಪರಿಕಲ್ಪನೆಗಳು, ಅವರ ಚಿಂತನೆಗಳು ಏನೆಲ್ಲ ಇದೆಯಲ್ಲ ಆ ಥರ ಮಾಡಿದಾಗ ಈ ಬಸವಣ್ಣನವರಂತಹ ಜಯಂತಿಗಳನ್ನು ಆಚರಣೆ ಮಾಡೋದಕ್ಕೂ ಕೂಡ ಒಂದು ಸಾರ್ಥಕತೆ ಬರ್ತಕ್ಕಂಥ ಬರುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಸಂಕ್ಷಿಪ್ತವಾಗಿ ಮತ್ತೆ ವಿವರವಾಗಿ ಹೇಳಿದ್ದಾರೆ. ಹಾಗಾಗಿ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಒಂದೆರಡು ನಿಮಿಷದಲ್ಲೇ ನನ್ನ ಭಾಷಣ ಅಥವಾ ಮಾತನ್ನ ನಿಲ್ಲಿಸ್ತೇನೆ. ನಾವಿದನ್ನ ಎಲ್ಲ ದೊಡ್ಡದಾಗಿ ಮಾನವ ಹಕ್ಕುಗಳು, ಹ್ಯೂಮನ್ ರೈಟ್ಸ್ ಇದನ್ನೆಲ್ಲ ಮಾತಾಡ್ತವೆ. ಹನ್ನೆರಡನೇ ಶತಮಾನದಲ್ಲೇ ಈ ಬಗ್ಗೆ ಮಾತನಾಡ ಮಾತನಾಡಿದಂಥ ಜಗತ್ತಿನ ದಾರ್ಶನಿಕ ಅಂದರೆ ಅದು ಬಸವಣ್ಣ ಅವರು. ಹನ್ನೆರಡನೇ ಶತಮಾನದಲ್ಲೇ ಮಾನವ ಹಕ್ಕುಗಳ ಬಗ್ಗೆ ಅಂದರೆ ಹ್ಯೂಮನ್ ರೈಟ್ಸ್ ಬಗ್ಗೆ ಮಾತಾಡಿದಂಥವ್ರು. ಪ್ರಜಾಪ್ರಭುತ್ವ ಏನು ಈ ದಿನ ನೋಡ್ತಾ ಇದ್ದೇವೆ ಅದನ್ನು ಆಗಿನ ಕಾಲದಲ್ಲೇ ಸಮಾಜದ ಎಲ್ಲ ವರ್ಗದವರನ್ನ ಸೇರಿಸ್ಕೊಂಡು ಅನುಭವ ಮಂಟಪ ಅಂತೇಳಿ ಮಾಡಿ ಎಲ್ರಿಗೂ ಅವಕಾಶವನ್ನ ನೀಡಿದಂಥವ್ರು ಬಸವಣ್ಣ ಅವರು. ಜೊತೆಗೆ ದಾಸೋಹ ಮತ್ತೆ ಕಾಯಕ ಅಂತಕ್ಕಂಥ ಕಾನ್ಸೆಪ್ಟನ್ನು ಕೊಟ್ಟವರು ಬಸವಣ್ಣ. ಕಾಯಕ ಅಂದ್ರೆ ಏನು? ಸಾಹೇಬ್ರು ಹೇಳಿದಾಗೆ ಕೆಲಸ ಮಾಡ್ತಕ್ಕಂಥದ್ದು, ಕ್ರಿಯೇಷನ್ ಆಫ್ ವೆಲ್ತ್. ದಾಸೋಹ ಅಂದ್ರೆ ಅದೇನು ನಾವು ಸಂಪಾದನೆ ಮಾಡ್ತೇವೆ, ನಮಗೆ ಎಷ್ಟು ಬೇಕೋ ಅಷ್ಟನ್ನ ಉಳಿಸಿ ಅದನ್ನ ಇಂಟ್ರೊಡ್ಯೂಸ್ ಮಾಡಿದ್ರು ಬಸವಣ್ಣವರು. ಇವತ್ತು ಕೂಡ ಅದೇ ನಿಟ್ಟಿನಲ್ಲೇ ನಮ್ಮ ಮಠಮಾನ್ಯಗಳು ದಾಸೋಹದ ಹೆಸರಿನಲ್ಲಿ ಅನ್ನ ದಾಸೋಹ ಇರಲಿ, ಶಿಕ್ಷಣ ದಾಸೋಹ ಇರಲಿ ಮಾಡ್ಕೊಂಡು ಬರ್ತಾ ಇದೆ. ಆ ವಿಷಯದಲ್ಲಿ ನಮ್ಮ ಕರ್ನಾಟಕ ವಿಶೇಷ. ಯಾಕಂದ್ರೆ ಬೇರೆ ರಾಜ್ಯಗಳಲ್ಲಿ ಏನಿದೆಯೋ ಗೊತ್ತಿಲ್ಲ, ಬಟ್ ಇಲ್ಲಿನ ಮಠಮಾನ್ಯಗಳು ಯಾರಿಗೆ ಬಡತನದ ಕಾರಣಕ್ಕಾಗಿ ಶಿಕ್ಷಣವನ್ನ ನೀಡ್ಲಿಕ್ಕಾಗೋದಿಲ್ವೋ ಅಂತ ಮಕ್ಕಳನ್ನ ತಮ್ಮ ಮಠದಲ್ಲೇ ಉಳಿಸ್ಕೊಂಡು ಅವರಿಗೆ ಶಿಕ್ಷಣವನ್ನು ನೀಡಿಕೊಂಡು ಜೊತೆಗೆ ದಾಸೋಹ ನಡೆಸ್ಕೊಂಡು ಅವ್ರಿಗೆ ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಮಾಡಿಕೊಡ್ತಾ ಇದೆ. ಆ ಎಲ್ಲ ಮಠಮಾನ್ಯಗಳಿಗೂ ಪ್ರೇರಣೆ ಆದದ್ದು ಬಸವಣ್ಣನವರ ಕಾಯಕ ಮತ್ತೆ ದಾಸೋಹ ಎನ್ನುವಂಥ ಪರಿಕಲ್ಪನೆ.
ಜೊತೆಗೆ ನಾವು ಇವತ್ತು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಯಿತು, ಪ್ರಜಾಪ್ರಭುತ್ವ ಎಲ್ಲ ಮಾತಾಡ್ತವೆ, ಆದರೂ ಕೂಡ ನಮಗೆ ನಾವೇ ಒಳಗಡೆ ಇಂಟ್ರಾಸ್ಪೆಕ್ಟ್ ಮಾಡ್ಕೊಂಡಾಗ ಗೊತ್ತಾಗ್ತಿ ಪದ್ಧತಿ ಇವತ್ತು ಕೂಡ ಸಮಾಜದಲ್ಲಿ ಹೋಗಿಲ್ಲ. ಅದು ತುಂಬ ಜಡತ್ವದಿಂದ ಕೂತ್ಬಿಟ್ಟಿದೆ. ಅದು ಯಾವ ಸಮಾಜದಲ್ಲಿ ಜಾತಿ ಪದ್ಧತಿ ಜಡತ್ವದಿಂದ ಕೂಡಿರುತ್ತೋ ಅಲ್ಲಿ ಸಾಮಾಜಿಕವಾಗಿ ಆಗಲಿ ಅಥವಾ ರಾಜಕೀಯವಾಗಿ ಸಮಾಜ ಮುಂದುವರಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ನಮ್ಮ ವಿದ್ಯಾವಂತರಲ್ಲೇ ಕೂಡ ಜಾತಿ ವ್ಯವಸ್ಥೆ ಆಳವಾಗಿ ಬೇರೂರಿದೆ. ಅದು ವಿಷಾದದ ಸಂಗತಿ. ಇವತ್ತೇನು ಈಗ ನಾವೆಲ್ಲರೂ ನೋಡ್ತೀವಲ್ಲ, ಮನೆ ಬಾಡಿಗೆ ಕೊಡುವಾಗ ನೀವು ಯಾವ ಜಾತಿ ಅಂತ ಕೇಳೋದಿಲ್ಲ. ಈಗ ಇತ್ತೀಚೆಗೆ ಸ್ವಲ್ಪ ತುಂಬಾ ಸೊಫಿಸ್ಟಿಕೇಟೆಡ್ ಆಗಿ ನೀವು ನಾನ್ ವೆಜಿಟೇರಿಯನ್ ವೆಜಿಟೇರಿಯನ್ ಅಂತ ಕೇಳ್ತಾರೆ. ಏನಿದ್ರ ಅರ್ಥ? ದುರಂತ ಇದು. ನೇರವಾಗಿ ಈ ರೀತಿ ಕೇಳೋ ಬದಲು ಇನ್ನೊಂದು ಮಾರ್ಗದಲ್ಲಿ ಕೇಳ್ತಾರೆ. ಹಾಗಾಗಿ ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿದ್ದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನೆಲ್ಲ ಮಾತಾಡ್ತೇವೆ, ಇನ್ನೂ ಕೂಡ ನಾವು ಆ, ಜಾತಿ ಪದ್ಧತಿನ ಏನ್ ಹೇಳ್ತೀವಿ ಇಂಪ್ಲೈಡ್ ಆಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಈ ರೀತಿ ಮಾಡ್ತಾ ಹೋದ್ರೆ ಅದು ಮಹಾನ್ ದಾರ್ಶನಿಕರಾದಂಥ ಬಸವಣ್ಣ, ಬುದ್ಧ, ಅಂಬೇಡ್ಕರ್, ಕನಕದಾಸರು, ನಾರಾಯಣ ಗುರುಗಳು ಇವರೆಲ್ಲ ಏನ್ ಹೇಳಿದ್ರು ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡಂತೆ ಆಗುತ್ತೆ. ಆದ್ರಿಂದ ಎಲ್ಲರೂ ಕೂಡ ಕ್ರಮೇಣವಾಗಿ ಆದ್ರೂ ಇದನ್ನೆಲ್ಲ ಈ ಕೆಟ್ಟ ಆಚರಣೆಗಳನ್ನ ತೊಡೆದಾಕ್ಬೇಕು. ಈ ನಿಟ್ಟಿನಲ್ಲಿ ಶಾಲೆಗಳಿಂದಲೇ ಶಾಲೆಗಳಿಂದಲೇ ನಾವೆಲ್ಲರೂ ಕೂಡ ಮಕ್ಕಳಿಗೆ ಕುವೆಂಪು ಅವರು ಹೇಳಿದಾಗೆ ವಿಶ್ವ ಮಾನವರಾಗಿ ಬೆಳಿಲಿಕ್ಕೆ ಮಕ್ಕಳಲ್ಲಿ ತಿಳುವಳಿಕೆ ಮೂಡಿಸ್ಬೇಕು. ಶಾಲೆಯಿಂದನೇ ಬರದೇ ಇದ್ರೆ ಇನ್ನ ದೊಡ್ಡವರಾದ್ಮೇಲೆ ಎಲ್ಲಿಂದ ಬರುತ್ತೆ? ಈಗಲೂ ಕೂಡ ಜಾತಿ.
ನನ್ನ ಮೇಲಿನ ಹೊರೆಯನ್ನ ಕಡಿಮೆ ಮಾಡಿಕೊಟ್ಟಿದ್ದಾರೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ಸಮಯ ಮೀರ್ತಾ ಇದೆ, ಊಟದ ಸಮಯ. ಯಾರನ್ನವರು ಕರ್ನಾಟಕದ ವೀರಶೈವ ಲಿಂಗಾಯತ ಮಠಾಧೀಶರು ಹಾಗೂ ವೀರಶೈವ ಲಿಂಗಾಯತ ಮಹಾಸಭಾದ ಒತ್ತಾಯದ ಮೇರೆಗೆ ಬಸವಣ್ಣನವರನ್ನ ವಿಶ್ವಗುರು ಸಾಂಸ್ಕೃತಿಕ ನಾಯಕ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತೇಳಿ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಅದಕ್ಕಾಗಿ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಅಭಿನಂದನೆಯನ್ನು ಸಲ್ಲಿಸೋಣ. ಯಾವ ಹಿನ್ನೆಲೆಯಲ್ಲಿ ಈ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತೇಳಿ ಅಧಿಕೃತವಾಗಿ ಡಿಕ್ಲೇರ್ ಮಾಡಲಿಕ್ಕೆ ಪುರಸ್ಕಾರವನ್ನ ಕೊಟ್ಟರು ಅಂತಕ್ಕಂತಹದ್ದನ್ನ ನಾವು ಚಿಂತನೆ ಮಾಡಲಿಕ್ಕೆ ಹೋದರೆ ಬಸವಣ್ಣನವರ ವಿಚಾರಗಳು ಕೇವಲ ಕರ್ನಾಟಕಕ್ಕೆ ಸೀಮಿತವಾದವಲ್ಲ ಅಥವಾ ಭಾರತಕ್ಕೆ ಸೀಮಿತವಾದದ್ದಲ್ಲ. ಇಡೀ ಜಗತ್ತಿನ ಇಡೀ ಜಗತ್ತಿನ ಎಲ್ಲ ದೇಶಗಳಿಗೂ ಕೂಡ ಅನ್ವಯಿಸುವಂತಹ ತತ್ವ ಸಿದ್ಧಾಂತಗಳು ಬಸವಣ್ಣನವರ ವಚನಗಳಲ್ಲಿ ಇರೋದ್ರಿಂದ ಬಸವಣ್ಣ ಅನಧಿಕೃತವಾಗಿ ವಿಶ್ವದ ಸಾಂಸ್ಕೃತಿಕ ನಾಯಕ ಅಂತೇಳಿ ನಾವು ಅಂದ್ಕೊಂಡ್ರೆ ತಪ್ಪೇನಾಗೋದಿಲ್ಲ. ಅದಕ್ಕೆ ಅವರನ್ನ ಜಗಜ್ಯೋತಿ ಬಸವೇಶ್ವರ, ವಿಶ್ವಜ್ಯೋತಿ, ವಿಶ್ವಗುರು ಅಂತೇಳಿ ಅವರನ್ನ ನಾವು ಮಾತನಾಡ್ತೇವೆ, ಅವ್ರ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಲಿಕ್ಕೆ ಮುಖ್ಯವಾದ ಕಾರಣ, ನಮ್ಮ ಕರ್ನಾಟಕ ಸರ್ಕಾರ ಎಲ್ಲ ಶರಣರ ವಚನಗಳನ್ನ ಹದಿನೈದು ಸಂಪುಟಗಳಲ್ಲಿ ಹೊರತಂದಿದೆ. ಅದರಲ್ಲಿ ಮೊದಲನೇ ಸಂಪುಟವೇ ಬಸವಣ್ಣನವರ ವಚನಗಳು. ಸುಮಾರು ಒಂದೂವರೆ ಸಾವಿರ ವಚನಗಳಿವೆ ಅಲ್ಲಿ ಬಸವಣ್ಣನವರ ವಚನಗಳು. ಒಟ್ಟಾರೆ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ವಚನಗಳನ್ನ ಶರಣರು ರಚಿಸಿದ್ದಾರೆ, ಶರಣೆಯರು ರಚಿಸಿದ್ದಾರೆ. ಆ ಸಂಪುಟದ ಸಂಪಾದಕರಾದ ದಿವಂಗತ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು ಶರಣ ಸಾಹಿತ್ಯದ ಬಗ್ಗೆ ಬಹಳ ದೊಡ್ಡ ಸಂಶೋಧನೆಯನ್ನ ಮಾಡಿರ್ತಕ್ಕಂಥವ್ರು. ಮಾರ್ಗ ಅಂತೇಳಿ ನಾಲ್ಕಾರು ಸಂಪುಟಗಳನ್ನ ಅವರು ಹೊರತಂದಿದ್ದಾರೆ. ಆ ಬಸವಣ್ಣನವರ ವಚನ ಸಂಪುಟದಲ್ಲಿ ಪ್ರಸ್ತಾವನೆಯಲ್ಲಿ ಒಂದು ಮಾತನ್ನ ಹೇಳ್ತಾರೆ. ಆ ಹಿನ್ನೆಲೆಯಲ್ಲಿ ನಾವು ನೀವೆಲ್ಲ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ, ವಿಶ್ವದ ಸಾಂಸ್ಕೃತಿಕ ನಾಯಕ ಅಂತೇಳಿ ಒಪ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಅವ್ರು ಒಂದ್ ಕಡೆ ಬರೀತಾರೆ, ಜಾಗತಿಕ ಸಂಸ್ಕೃತಿಗೆ ಘನತೆಯನ್ನ ತಂದು ಕೊಡುವವರು ಯಾರೆಂದರೆ ತಮ್ಮ ವ್ಯಕ್ತಿತ್ವವನ್ನು ಉದಾರಿಸಿಕೊಂಡ ಉದಾತ್ತೀಕರಿಸಿಕೊಂಡಂತಹ ಮಹಾತ್ಮರು. ಮೊದಲನೇ ಮಾತು, ಜಾಗತಿಕ ಸಂಸ್ಕೃತಿಗೆ ಘನತೆಯನ್ನ ತಂದು ಕೊಡುವವರು ಯಾರು ಎಂದರೆ ತಮ್ಮ ವ್ಯಕ್ತಿತ್ವವನ್ನ ಉದಾತ್ತೀಕರಿಸಿಕೊಂಡಂತಹ ಮಹಾಪುರುಷರು. ಒಂದನೇ ಪಾಯಿಂಟ್. ಯಾರು ತಮ್ಮ ಸುತ್ತಮುತ್ತಲ ಪರಿಸರವನ್ನ ಉದಾತ್ತೀಕರಿಸಿದ್ದಾರೋ ಅವರನ್ನ ಯುಗ ಪುರುಷರು ಅಂತ ಕರೀತಾರೆ ಅಂತ. ಬರೀ ವ್ಯಕ್ತಿತ್ವವನ್ನ ಉದಾತ್ತೀಕರಿಸ್ಕೊಳ್ತಕ್ಕಂಥ ದೊಡ್ಡದಲ್ಲ, ತಮ್ಮ ವ್ಯಕ್ತಿತ್ವದ ಉದಾತ್ತೀಕರಣದ ಜೊತೆಗೆ ತಮ್ಮ ಸುತ್ತಮುತ್ತಲ ಪರಿಸರ ಇದೆಯಲ್ಲ, ಸಮಾಜ ಇದೆಯಲ್ಲ, ಅದನ್ನು ಕೂಡ ತಮ್ಮೊಡನೆ ಮೇಲಕ್ಕೆ ತೆಗೆದುಕೊಳ್ತಕ್ಕಂಥವರನ್ನ ಯುಗ ಪುರುಷರು ಅಂತೇಳಿ ಕರೀತಾರೆ. ಈ ಎರಡನ್ನೂ ಏಕಕಾಲದಲ್ಲಿ ಸಾಧಿಸುವ ಮೂಲಕ ಬಸವಮಹಾಪುರುಷರು ಹೌದು, ಯುಗ ಪುರುಷರು ಹೌದು ಅನ್ನುವಂತಹ ಮಾತು ಬರ್ತದೆ. ಬಸವಣ್ಣ ತನ್ನ ವ್ಯಕ್ತಿ ತನ್ನ ನಡೆ ನುಡಿ ಆಚಾರ ವಿಚಾರಗಳಿಂದ ತನ್ನ ವ್ಯಕ್ತಿತ್ವವನ್ನ ಉದಾತ್ತೀಕರಿಸಿಕೊಂಡ. ಅಷ್ಟೇ ಅಲ್ಲ, ಆ ಕಾಲಕ್ಕೆ ಸಮಾಜದಲ್ಲಿ ಯಾವ ವರ್ಗ ತುಷ್ಟೀಕರಣಕ್ಕೆ ಒಳಗಾಗಿತ್ತೋ, ತುಳಿತಕ್ಕೆ ಒಳಗಾಗಿತ್ತೋ, ಶೋಷಣೆಗೆ ಒಳಗಾಗಿತ್ತೋ, ಅಭಿವ್ಯಕ್ತಿ ಸ್ವಾತಂತ್ರ್ಯದಿಂದ ವಂಚನೆಗೆ ಒಳಗಾಗಿತ್ತೋ, ಅಸಮಾನತೆಯಿಂದ ನರಳ್ತಾ ಇತ್ತೋ, ಅಂತಹ ಸಮಾಜವನ್ನ ತನ್ನೊಡನೆ ಮೇಲೆತ್ತುವಂತಹ ಪ್ರಯತ್ನವನ್ನು ಬಸವಣ್ಣನವರು ಮಾಡೋದರಿಂದ ಅವರು ಯುಗ ಪುರುಷರೂ ಹೌದು ಅಂತಕ್ಕಂಥ ವ್ಯವಸ್ಥೆಯ ಯಾವುದಾದರೂ ಒಂದು ಸ್ತರದಲ್ಲಿ, ಅಂದ್ರೆ ಧಾರ್ಮಿಕವಾಗಿರ್ಬೋದು ಅಥವಾ ಸಾಮಾಜಿಕವಾಗಿ ಇರ್ಬೋದು, ಸಾಹಿತ್ಯಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು, ಯಾವುದಾದರೂ ಒಂದು ಸ್ತರದಲ್ಲಿ ಒಂದು ಹೊಸ ತಿರುವನ್ನ ತರ್ತಾರೆ, ತರುವ ಶಕ್ತಿಯನ್ನ ಹೊಂದಿರ್ತಾರೆ. ಯಾವುದಾದ್ರೂ ಒಂದು ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಸಾಹಿತ್ಯಿಕವಾಗಿರ್ಬೋದು.